ಪುಂಡಿ ಪಲ್ಯ, ಓ ಪುಂಡಿ ಪಲ್ಯ ಗಿಡ ನೋಡ್ರಿ. ಪುಂಡಿ ಪಲ್ಯ ಗಿಡ ನೆಟ್ಟಿದ್ದೆ ಮನೆ ಮುಂದೆ, ಎಷ್ಟು ಚೆನ್ನಾಗಿ ಬೆಳೆದೈತಿ. ನಾಲ್ಕು ಗಿಡ ಅದಾವೆ, ಎಷ್ಟು ಚೆನ್ನಾಗಿ ಬೆಳೆದೈತಿ. ಮಳೆ ಇರೋದ್ರಿಂದ ಪುಂಡಿ ಪಲ್ಯ ಗಿಡ ಯಾವ ಗಿಡ ಹಚ್ಚಿದ್ರೂ ಚೆನ್ನಾಗಿ ಹತ್ಕೋತಾವೆ ಮನೆ ಮುಂದೆ. ಮನೆ ಮುಂದೆ ಸ್ವಲ್ಪ ಗಿಡ ಜಾಗ ಇದ್ದರೆ ಸಾಕು, ಈ ಥರ ಗಿಡ ಬೆಳೆಸ್ಕೋಬೋದು ಪುಂಡಿ ಪಲ್ಯ ಗಿಡನ. ಇದು ನೋಡ್ರಿ ಅಮೃತ ಬಿಂದು ಗಿಡ ಇದೆ, ಎಷ್ಟು ಚೆನ್ನಾಗಿ ಹತ್ತಿದೆ. ಅಮೃತ ಬಿಂದು ಪುಂಡಿ ಪಲ್ಯವು ತುಂಬ ಚೆನ್ನಾಗಿ ಬೆಳೆದ್ಕೊಂಡು ಬಂದಿದೆ ನೋಡಿರಿ. ಇಷ್ಟು ಪುಂಡಿ ಪಲ್ಯ ಆಗೈತೆ ಮನೆ ಮುಂದಿಂದು. ಈಗ ಪುಂಡಿ ಪಲ್ಯ ಮಾಡೋಕ್ಕೆ ಕುಕ್ಕರ್ನಾಗ ಸ್ವಲ್ಪ ನೀರು ಹಾಕಿದ್ದೀನಿ, ಸ್ವಲ್ಪ ಮೆಂತ್ಯ ಹಾಕಬೇಕು, ಆಮೇಲೆ ಸ್ವಲ್ಪ ಅಕ್ಕಿ ಹಾಕ್ಕೋಬೇಕು. ಅಕ್ಕಿ ಹಾಕೊಂಡು ಸ್ವಲ್ಪ ಶೇಂಗಾ ಹಾಕಿದರೆ ಟೇಸ್ಟ್ ಆಗ್ತೈತಿ ಪುಂಡಿ ಪಲ್ಯಗೆ. ಶೇಂಗಾ ತೊಗರಿಬೇಳೆ ಹಾಕಿ ಈಗ ಕುಕ್ಕರ್ ಇಟ್ಬಿಡ್ತೀನಿ ನೋಡಿರಿ. ಅದು ಸೀಟಿ ಕುದ್ಕೋತಂದ್ರೆ ಇದಾತಂದ್ರೆ ಈಗ ನೋಡಿರಿ ಎರಡು ಸೀಟಿ ಆತಂದ್ರೆ ಕುಕ್ಕರ್ ಆಗ್ತೈತಿ. ಅಷ್ಟೊತ್ತನ ನಾವೇನು ಮಾಡೋಣ, ಪುಂಡಿ ಪಲ್ಯ ಹೆಚ್ಚಿಟ್ಕೊಂಬಿಡೋಣ. ಹೆಚ್ಚಿಟ್ಕೊಂಬಿಡೋದು. ಇಷ್ಟಕೊಂಡು ಪುಂಡಿ ಪಲ್ಯ ಆಗಿದೆ ಮನೆ ಮುಂದಿಂದ, ತುಂಬ ಟೇಸ್ಟಿ ಆಗ್ತೈತಿ. ಈಗ ನೋಡಿರಿ ಸೀಟಿ ಆಗ್ತಾಯಿದೆ. ಅಕ್ಕಿ ಬ್ಯಾಳಿ ಶೇಂಗಾ ಮೆಂತ್ಯ ಹಾಕಿದ್ದು ಒಂದು ಮೂರು ಸೀಟಿ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಕುದ್ಕೊಂಬರ್ತೈತಿ. ಈಗ ಪುಂಡಿ ಪಲ್ಯ ಸಣ್ಣಗೆ ಹೆಚ್ಚಿಕೊಂಡು ಕುಕ್ಕರ್ನಾಗ ಎರಡು ಸೀಟಿ ಮಾಡ್ಕೊಂಬಿಡೋಣ. ಈಗ ಅದು ಬ್ಯಾಳಿ ಆಯಿತು, ಶೇಂಗಾ ಎಲ್ಲ ಕುದ್ಕೋತು. ಈಗ ಪುಂಡಿ ಪಲ್ಯ ಕುದಿಯಕ್ಕೆ ಇಟ್ಬಿಡೋಣ. ಪುಂಡಿ ಪಲ್ಯ ಕುದ್ಕೋತೈತಿ. ಅದೊಂದು ಸೀಟಿ ಆತಂದ್ರೆ ಪುಂಡಿ ಪಲ್ಯ ರೆಡಿ ಆಗಿಬಿಡ್ತೈತಿ. ಹಾಕಿದ್ದೀನಿ ಬೆಳ್ಳುಳ್ಳಿ, ಅಲ್ಲ, ಮೆಣಸಿಕಾಯಿ, ಉಪ್ಪು ಹಾಕಿದ್ದೀನಿ. ಇದನ್ನ ಸಣ್ಣಗೆ ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಡೋಣ. ಪುಂಡಿ ಪಲ್ಯ ಕುದ್ದ ತಕ್ಷಣ ಪುಂಡಿ ಪಲ್ಯಕ್ಕೆ ಹಾಕಿಬಿಡೋದು. ಅಲ್ಲ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಉಪ್ಪು ಸಣ್ಣಗೆ ಈ ಥರ ನುಣ್ಣಗೆ ರುಬ್ಕೋಬೇಕು, ರುಬ್ಕೊಂಡು ಇಟ್ಕೋಬೇಕು. ಎಷ್ಟು ಚೆನ್ನಾಗಿ ಕುದ್ದಿದೆ ಪುಂಡಿ ಪಲ್ಯ. ಈಗ ಕುದಿಸಿದ ಅಕ್ಕಿ ಬೇಳೆ ಎಲ್ಲ ಹಾಕಿಬಿಡೋಣ. ಅದಕ್ಕೆ ಹಾಕಿ ಚೆನ್ನಾಗಿ ಕಲಸ್ಕೊಂಡ್ಬಿಡೋಣ. ಕಲಸ್ಕೊಂಡು ಈಗ ಇದು ಧ ಜೋಳದ ನುಚ್ಚು. ಜೋಳದ ನುಚ್ಚು ಹಾಕಿದರೆ ಪುಂಡಿ ಪಲ್ಯ ಭಾಳ ಟೇಸ್ಟ್ ಆಗ್ತೈತಿ, ಭಾರಿ ಟೇಸ್ಟ್ ಆಗ್ತೈತಿ. ಹಾಕಿ ಈಗ ಮತ್ತೊಮ್ಮೆ ಅದನ್ನೇ ಕುದಿಸೋಣ. ಹ್ಞೂ ಸ್ಮೆಲ್ ನೋಡ್ರಿ ಈಗ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಭಾಳ ಬಸಿಬಾರ್ದು ಇದನ್ನು, ಸ್ವಲ್ಪ ಹುಳಿ ಹುಳಿ ಇರಬೇಕು. ಥಂಡಿ ದಿವ್ಸದಾಗ ಒಂದು ಸ್ವಲ್ಪ ಹುಳಿ ಹುಳಿ ತಿಂದ್ರೇ ಬಾಡಿಗೆ ಚಲೋ. ಚೆನ್ನಾಗಿ ಒಂದು ಸ್ವಲ್ಪ ಚುಟಿ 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 ಕುದೀಲಿ. ಕುದ್ಮ್ಯಾಗ ಅದಕ್ಕೆಲ್ಲ ಉಪ್ಪು ಖಾರ ಎಲ್ಲ ಹಾಕೋಣಂತೆ. ಸ್ವಲ್ಪ ಕುದಿಬೇಕದು. ಅಂದರೆ ಜೋಳದ ನುಚ್ಚು ಹಾಕಿದೈತಲ್ಲ, ಅದು ಅಳ್ಕೋಬೇಕದು. ಜೋಳದ ನುಚ್ಚು ಮನೆ ಮುಂದೆ ಮಾಡಿದ್ದ ಗಿಡದ ಇಷ್ಟ ನೋಡ್ರಿ. ನಾವು ಇರೋ ನಾಲ್ಕು ಜನ ಅದೇವಪ್ಪ ಮನೆಯೊಳಗೆ, ನಾಲ್ಕು ಜನ ಕರೆಕ್ಟ್ ಆಗಷ್ಟೇ ಪುಂಡಿ ಪಲ್ಯ ಆಗಿದೆ ನೋಡ್ರಿ. ಎಷ್ಟು ಚೆನ್ನಾಗಾಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ, ಕುದೀತಾ ಇದೆ ನೋಡ್ರಿ. ಕೈ ಆಡಿಸ್ತಾ ಇರಬೇಕದು, ಅಂದರೆ ನುಚ್ಚು ಚೆನ್ನಾಗಿ ಅಳ್ಕೋಬೇಕು. ಚೆನ್ನಾಗಿ ಕುದ್ದೈತಿ ಈಗ. ಅದಕ್ಕೆ ಸ್ವಲ್ಪ ಖಾರ ಹಾಕೋಣ. ಖಾರ, ಅರ್ಶಿನ ಪುಡಿ, ಹವೀಜ್ ಪುಡಿ, ಹವೀಜ್ ಪುಡಿ ಜಾಸ್ತಿ ಹಾಕ್ರಿ. ಅರ್ಶಿನ ಪುಡಿ ಸ್ವಲ್ಪ ಜಾಸ್ತಿ ಹಾಕಬೇಕು, ಕಲರ್ ಬರ್ತೈತಿ. ರುಚಿಗೆ ತಕ್ಕಷ್ಟೇ ಉಪ್ಪು ಹಾಕೋಣ. ಮೇಲೆ ಸ್ವಲ್ಪ ಗಾಣದೆಣ್ಣೆ ಬಿಡಬೇಕು, ಫ್ರೀಡಮ್ ಗಾಣದೆಣ್ಣೆ ಬಿಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ ಬಂತು, ಎಲ್ಲೋ ಕಲರು. ಕುದೀತಾ ಇರಬೇಕು, ಕುದೀತಾ ಇದೆ ಇದು. ಕುದೀಲಿ, ಚೆನ್ನಾಗಿ ಕುದ್ಮೇಲೆ ಬೌಲ್ಗೆ ಹಾಕಿಬಿಡಿ. ನೋಡಿರಿ ಮನೆ ಮುಂದೆ ಬೆಳೆದ ಮಾಡಿದ ಪುಂಡಿ ಪಲ್ಯ ಚೆನ್ನಾಗಿದೆ, ಘಮ ಘಮ ವಾಸನೆ ಹೇಗೆ ಉಗಿ ಬರ್ತಾ ಇದೆ ನೋಡಿರಿ, ಬಿಸಿ ಬಿಸಿ ಅದ. ನೀವು ಮಾಡ್ತೀರಲ್ಲ?